ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 49. ಶರದಿ ಮಾತನಾಡಿದ ರೀತಿಯಿಂದಲೇ ಅವಳ ವ್ಯಕ್ತಿತ್ವ ಇಷ್ಟವಾಗಿತ್ತು. ಅವಳ ಪ್ರಬುದ್ಧವಾದ ಮಾತು, ಆಲೋಚನೆಗಳು, ಅಷ್ಟೇ ಅಲ್ಲದೆ ಅವಳ ಸರಳವಾದ ಅಲಂಕಾರ ಎಲ್ಲವೂ ಸ್ಪಂದನ ಅವರನ್ನು ಸೆಳೆದಿದ್ದವು. ಆದರೆ ಶರದಿಗೆ ಮಾತ್ರ ಒಳಗೆ ಭಯ ಆವರಿಸಿತು. ಅದನ್ನು ತೋರುಗೊಡದೆ ಮಾತನಾಡುತ್ತಿದ್ದಳು. ನನಗೆ ಶರದಿ ಇಷ್ಟ ಆಗಿದ್ದಾರೆ, ನೀವೆಲ್ಲ ಏನು ಹೇಳ್ತೀರಾ ಎಂದು ಅಲ್ಲಿ ಕುಳಿತಿದ್ದ ಶಿಕ್ಷಕರ ಕಡೆಗೆ ತಿರುಗಿ ಹೇಳಿದರು ಸ್ಪಂದನ. ಮೇಡಮ್, ನೀವೇ ನುರಿತ ಶಿಕ್ಷಕರು, ಬೇಕು ಎಂದು ಹೇಳಿ ಈಗ ನೀವೇ ಹೀಗೆ ಹೇಳುತ್ತಿದ್ದೀರಲ್ಲ. ಇವರಿಗೆ ಇದೇ ಮೊದಲ ಶಾಲೆಗೆ ಬರುತ್ತಿರುವುದು, ಇವರಿಗೆ ಟೀಚಿಂಗ್ನಲ್ಲಿ ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲ. ಅಲ್ಲದೆ ಹೊರಗೆ ಇನ್ನೂ ಎಕ್ಸ್ಪೀರಿಯನ್ಸ್ ಇರುವ ಬಹಳಷ್ಟು ಶಿಕ್ಷಕರು ಕುಳಿತಿದ್ದಾರೆ ಎಂದರು ಸುನೀತಾ. ಕೆಲಸ ಕೊಟ್ಟರೆ ಅಲ್ಲವೇ ಎಕ್ಸ್ಪೀರಿಯನ್ಸ್ ಆಗುವುದು ಮಿಸಸ್ ಸುನೀತಾ. ಇವರ ಮಾತನ್ನೆಲ್ಲ ನೋಡುತ್ತಿದ್ದರೆ ಖಂಡಿತ ನಮ್ಮ ಮಕ್ಕಳಿಗೆ ಇಷ್ಟ ಆಗುತ್ತಾರೆ ಎನಿಸುತ್ತದೆ. ನಾನು ಶರದಿಯವರನ್ನು ಸೆಲೆಕ್ಟ್ ಮಾಡುತ್ತಿದ್ದೇನೆ, ಇನ್ನಿಬ್ಬರು ಶಿಕ್ಷಕರನ್ನು ನೀವೇ ಆಯ್ಕೆ ಮಾಡಿ ಎಂದು ಕುಳಿತಲ್ಲಿಂದ ಮೇಲೆದ್ದರು. ಸ್ಪಂದನ ಅವರ ಮಾತು ಕೇಳಿ ಶರದಿಗೆ ಖುಷಿಗೆ ಮಾತೇ ಹೊರಡದಾಯಿತು. ಆಗಲೇ ಅವಳ ಕಣ್ಣಲ್ಲಿ ನೀರು ತುಂಬಿದವು. ಒಡನೆ ಹೋಗಿ ಸ್ಪಂದನ ಅವರ ಕಾಲಿಗೆ ನಮಸ್ಕರಿಸಿದವಳು, ತುಂಬ ಧನ್ಯವಾದಗಳು ಮೇಡಮ್, ಈ ಕೆಲಸ ನನಗೆ ಬಹಳವೇ ಮುಖ್ಯವಾಗಿದೆ. ಖಂಡಿತ ನಿಮ್ಮ ನಂಬಿಕೆಯನ್ನು ಉಳಿಸಿಕೊಂಡು ಪ್ರಯತ್ನ ನಾನು ಮಾಡುತ್ತೇನೆ ಎಂದಳು. ನೀವು ನಾಳೆಯಿಂದಲೇ ಕೆಲಸಕ್ಕೆ ಬನ್ನಿ ಎಂದು ಅವಳ ಭುಜ ತಟ್ಟಿದವರು ಅಲ್ಲಿ ಕುಳಿತಿದ್ದ ಶಿಕ್ಷಕರ ಕಡೆ ತಿರುಗಿ, ಸುನೀತಾ, ಎಲ್ಲರದು ಇಂಟರ್ವ್ಯೂ ಮುಗಿದ ನಂತರ ಸೆಲೆಕ್ಟ್ ಆದವರ ಕಡೆಯಿಂದ ದಾಖಲಾತಿ ಪುಸ್ತಕಕ್ಕೆ ಸಹಿ ಹಾಕಿಸಿ ಕಳಿಸಿ ಎಂದು ಹೇಳಿದವರು ಹೊರಗೆ ಹೋಗಿದ್ದರು. ಶಾಲೆಯ ನಿಯಮಗಳೆಲ್ಲವನ್ನು ಮುಗಿಸಿ ಹೊರಗೆ ಬಂದವಳು ತಕ್ಷಣಕ್ಕೆ ತನ್ನ ಅಣ್ಣನಿಗೆ ಕರೆ ಮಾಡಿ ಖುಷಿಯಿಂದಲೇ ಶಾಲೆಯಲ್ಲಿ ಕನ್ನಡ ಶಿಕ್ಷಕಿಯಾಗಿ ಆಯ್ಕೆಯಾದ ವಿಚಾರವನ್ನು ಒಂದೇ ಉಸಿರಿಗೆ ಹೇಳಿದಳು. ಅವಳು ವಿಷಯ ತಿಳಿಸುತ್ತಿದ್ದ ಹಾಗೆ ಅವಳಷ್ಟೇ ಋಷಿಗೂ ಕೂಡ ಸಂತೋಷ ಆಗಿತ್ತು. ನೀನು ಅಲ್ಲಿಯೇ ಇರು, ನಾನು ಈಗಲೇ ಆಟೋ ತೆಗೆದುಕೊಂಡು ಅಲ್ಲಿಗೆ ಬರುತ್ತೇನೆ ಎಂದು ಹೇಳಿದ 10 ನಿಮಿಷಕ್ಕೆ ಶಾಲೆಯ ಬಳಿ ಬಂದಿದ್ದನು. ಶರದಿಗೆ ಕೆಲಸ ಸಿಕ್ಕಿದ ಖುಷಿಯಲ್ಲಿ ಇಡೀ ಮನೆಯೇ ಸಂಭ್ರಮದಿಂದ ತುಂಬಿ ತುಳುಕುತ್ತಿತ್ತು. ಶರದಿ, ನಿನ್ನ ಆಸೆಯಂತೆಯೇ ನಿನ್ನ ಇಷ್ಟದ ಶಾಲೆಯಲ್ಲಿಯೇ ಮೊದಲು ಕೆಲಸ ಮಾಡುವ ಹಾಗೆ ಆಯಿತು. ನನಗಂತೂ ತುಂಬ ಖುಷಿಯಾಗುತ್ತಿದೆ ಎಂದನು. ಹ್ಞೂ ಅಣ್ಣ, ನನ್ನ ಇಷ್ಟದ ಶಾಲೆಯಲ್ಲಿಯೇ ನಾನು ಮೊದಲ ಕೆಲಸ ಮಾಡುವುದು ಎಂದು ನನಗೂ ಕೂಡ ಬಹಳವೇ ಸಂತೋಷವಾಗುತ್ತಿದೆ. ಅದನ್ನು ಮಾತಿನಲ್ಲಿ ಹೇಳಲು ಆಗುತ್ತಿಲ್ಲ. ಈಗಲೂ ಇದೆಲ್ಲ ಕನಸೇನೋ ಎನಿಸುತ್ತಿದೆ. ನಮ್ಮ ಕಷ್ಟವನ್ನು ನೋಡಿ ಕಲ್ಲಿನಂತಿದ್ದ ನಿನ್ನ ಮನಸ್ಸು ಈಗಲಾದರೂ ಕರಗಿತಲ್ಲ ದೇವರೇ, ನಿನಗೆ ಈಗಲೇ ತುಪ್ಪದ ದೀಪ ಹಚ್ಚುತ್ತೇನೆ ಎಂದು ನಿಂತಲ್ಲಿಯೇ ದೇವರಿಗೆ ಕೈ ಮುಗಿದರು ವಸುಂಧರ.
ಅಮ್ಮ, ದೇವರಿಗೆ ಆಸೆ ತೋರಿಸಿ ಮೋಸ ಮಾಡಬೇಡ. ತುಪ್ಪದ ದೀಪ ಹಚ್ಚಲು ಮನೆಯಲ್ಲಿ ತುಪ್ಪ ಕೂಡ ಇಲ್ಲ. ಇರುವ ಎಣ್ಣೆಯನ್ನೇ ಹಾಕಿ ದೀಪ ಹಚ್ಚು. ನಮ್ಮಂಥ ಬಡವರು ಭಕ್ತಿಯಿಂದ ಕೈ ಮುಗಿದರೂ ಸಾಕು, ದೇವರಿಗೆ ನಮ್ಮ ಪ್ರಾರ್ಥನೆ ಸಲ್ಲುತ್ತದೆ ಎಂದು ನಕ್ಕಳು ಶರಧಿ. ಯಾಕೆ ಹಾಗೆ ಹೇಳುತ್ತೀಯ ಶರಧಿ? ನಿನ್ನ ಹಾಗೆ ನನ್ನ ಮಗನಿಗೊಂದು ಕೆಲಸ ಸಿಕ್ಕರೆ ಖಂಡಿತ ನಾವು ತುಪ್ಪದ ದೀಪ ಹಚ್ಚುವಂತೆ ಆಗುತ್ತೇವೆ ಎಂದರು. ತನ್ನ ಮಗನಿಗೆ ಒಂದು ಒಳ್ಳೆಯ ಜಾಗದಲ್ಲಿ ಕೆಲಸ ಸಿಕ್ಕರೆ ನಮ್ಮ ಮನೆಯ ಪರಿಸ್ಥಿತಿ ಸುಧಾರಿಸುತ್ತದೆ ಎನ್ನುವ ಆಶಾಭಾವನೆ ಅವರಿಗೆ. ಶರಧಿ ಕೆಲಸ ಸಿಕ್ಕಿದ ತಕ್ಷಣ ದುಡ್ಡು ಕೊಡ್ತೀನಿ ಎಂದು ಹೇಳಿದ್ದಲ್ಲ, ಕೊಡು ಎಂದು ಆಗಲೇ ಕಂಠಪೂರ್ತಿ ಕುಡಿದು ತೂರಾಡುತ್ತಲೇ ಒಳಬಂದ ಅವಳ ತಂದೆ ಸ್ವಾಮಿನಾಥನ್ ಶರಧಿಯ ಮುಂದೆ ಕೈಚಾಚಿ ನಿಂತರು. ತಂದೆಯ ಅವತಾರವನ್ನು ನೋಡಿ ಆಗಲೇ ಕೋಪ ಹತ್ತಿತು ಅವಳಿಗೆ. ಶರಧಿ ಎಲ್ಲಿ ತಂದೆಗೆ ಬೈಯುತ್ತಾಳೋ ಎಂದು ಆಲೋಚಿಸಿ ಅವರು ನೀಡಿದ ಕೈ ಹಿಡಿದವನು, ಅಪ್ಪ, ಅವಳಿಗೆ ಇವತ್ತು ಕೆಲಸ ಸಿಕ್ಕಿದೆ. ಸಂಬಳ ಸಿಗಬೇಕು ಎಂದರೆ ಇನ್ನೂ ಒಂದು ತಿಂಗಳು ಬೇಕು. ಇವತ್ತು ನಾನು ನಿಮಗೆ ಹಣ ಕೊಟ್ಟಿದ್ದೀನಲ್ಲ, ಅಷ್ಟೇ ಸಾಕು. ಅವಳಿಗೆ ಸಂಬಳವಾದ ದಿನ ಅವಳು ನಿಮಗೆ ಖಂಡಿತ ಕೊಡುತ್ತಾಳೆ. ಅಲ್ಲಿಯವರೆಗೂ ನೀವು ಅವಳ ಬಳಿ ಹಣ ಕೇಳಬಾರದು ಎಂದು ಮಗುವಿಗೆ ಹೇಳಿದ ಹಾಗೆ ಹೇಳಿದನು. ರಿಷಿ ಹೇಳಿದ ಮಾತುಗಳು ಅದೆಷ್ಟರ ಮಟ್ಟಿಗೆ ಸ್ವಾಮಿನಾಥನ್ ಅವರಿಗೆ ಅರ್ಥವಾಯಿತು ಎನ್ನುವುದು ಅವರಿಗೆ ಮಾತ್ರ ಗೊತ್ತು. ರಿಷಿ, ಇವತ್ತು ಮನೆಯಲ್ಲಿ ಪಾಯಸ ಮಾಡ್ತೀನಿ. ಪಾಯಸಕ್ಕೆ ಏನೇನು ಬೇಕು ಎಲ್ಲವನ್ನು ತಂದುಕೊಡು. ತುಂಬ ದಿನಗಳ ನಂತರ ಈ ಮನೆಯಲ್ಲಿ ಖುಷಿ ತುಂಬಿದೆ ಎಂದವರು, ಅಪ್ಪ ದೇವರೇ, ಈ ಖುಷಿ ನನ್ನ ಮನೆಯಲ್ಲಿ ಯಾವಾಗಲೂ ಹೀಗೆ ಇರಲಿ ನನ್ನ ಮನದಲ್ಲಿಯೇ ಹೇಳಿಕೊಂಡಿದ್ದರು. ತಾಯಿಯ ಮಾತಿಗೆ ಆಯಿತು ಎಂದವನು ಹೊರಗೆ ಬಂದು ಮೊಬೈಲ್ ತೆಗೆದು ಮೆಸೇಜ್ ಮಾಡಲು ನಿಂತನು. ನಕ್ಷತ್ರ, ತಂಗಿಗೆ ಕೆಲಸ ಸಿಕ್ಕ ಖುಷಿಗೆ ಅಮ್ಮ ಮನೆಯಲ್ಲಿ ಪಾಯಸ ಮಾಡುತ್ತಿದ್ದಾರೆ, ನೀವೂ ಬನ್ನಿ ಎಂದು ಮೆಸೇಜ್ ಮಾಡಿದ ತಕ್ಷಣ ಅವನ ಮೆಸೇಜ್ಗಾಗಿ ಕಾಯುತ್ತಿದ್ದವಳು ಮೆಸೇಜ್ ನೋಡಿ, ನೀವು ಕರೆದರೆ ಖಂಡಿತ ಬರಲ್ಲ ಎನ್ನುವುದಿಲ್ಲ, ಆದರೆ ನೀವೇ ನನ್ನನ್ನು ಮನೆಗೆ ಕರೆಯುವುದಿಲ್ಲ ಎಂದವಳು ಪುನಃ ಮುಂದುವರಿಸಿ, ಇವತ್ತು ಹೇಗಿದ್ದರೂ ಕರೆಯುತ್ತಿದ್ದೀರಾ, ಖಂಡಿತ ಬರ್ತೀನಿ ಎಂದಳು. ಅವಳ ಮಾತಿಗೆ ಬೇಸರವಾದವನು, ನೀವು ಮನೆಗೆ ಬಂದರೂ ನಮ್ಮ ಮನೆಯ ಪರಿಸ್ಥಿತಿ ನೋಡಿ ಒಂದು ನಿಮಿಷವೂ ಅಲ್ಲಿ ನಿಲ್ಲುವುದಿಲ್ಲ, ಬಂದ ಹಾಗೆ ಹೋಗಿಬಿಡ್ತೀರಾ, ಹಾಗಾಗಿ ನೀವು ಬರದಿರುವುದೇ ಒಳ್ಳೆಯದು ಎಂದನು. ನೀವು ಯಾವತ್ತು ಮನಸ್ಫೂರ್ತಿಯಿಂದ ಕಾಯುತ್ತೀರಾ ಅಂದು ಖಂಡಿತ ಬರ್ತೀನಿ. ನಾನು ಹೇಳಿದ ಹಾಗೆ ನಿಮ್ಮ ತಂಗಿಗೆ ಕೆಲಸ ಸಿಕ್ಕಿದೆ, ನನಗೆ thanks ಹೇಳಿ ಎಂದಳು. ಹೌದು, ನಿಮ್ಮ ಬಾಯಿಯ ಹಾರೈಕೆಯಿಂದ ಇವತ್ತು ನನ್ನ ತಂಗಿಗೆ ಕೆಲಸ ಸಿಕ್ಕಿದೆ, thank you very much ಎಂದನು. ಮತ್ತೆ ನಿಮ್ಮ ಅಪ್ಪ ಅಮ್ಮ ಕೆಲಸದಿಂದ ಬಂದ್ರಾ ಎಂದನು. ಹ್ಞೂ, ಬಂದಿದ್ದಾರೆ ಎಂದಳು.
ರಿಷಿಯ ಬಳಿ ಅಮ್ಮ ಮನೆ ಕೆಲಸಕ್ಕೆ ಹೋಗುತ್ತಾರೆ, ಅಪ್ಪ ಕೂಲಿ ಕೆಲಸಕ್ಕೆ ಹೋಗುತ್ತಾರೆ, ನಾವು ಮನೆಯಲ್ಲಿ ಮೂರೇ ಜನ ಇರುವುದು ಎಂದು ಹೇಳಿದ್ದಳು. ಈಗ ರಿಷಿ ಅವಳು ಹೇಳಿದ್ದೆಲ್ಲ ಸತ್ಯ ಎಂದು ನಂಬಿದ್ದಾನೆ. ಮುಂದೊಂದು ದಿನ ನಿಜ ತಿಳಿದು ಇಬ್ಬರ ಸ್ನೇಹ ಒಡೆದು ಚೂರಾಗುವುದು ಒಂದೂ ತಿಳಿದಿಲ್ಲ ಅವಳಿಗೆ. ಅನತಿ, ಇವತ್ತು ಯಾಕೆ ಕಾಲೇಜಿಗೆ ಹೋಗಲಿಲ್ಲ ನೀನು? ಇಷ್ಟು ದಿನ ಹೇಳಿದ್ದೇನೆ ನಿನಗೆ ಕಾಲೇಜು ತಪ್ಪಿಸಬೇಡ ಎಂದರೂ ಹೀಗೆ ಒಂದೊಂದು ದಿನ ಮನೆಯಲ್ಲಿಯೇ ಉಳಿಯುತ್ತೀಯಲ್ಲ, ಯಾಕೆ ಹಾಗೆ ಮಾಡ್ತೀಯಾ ಎಂದು ಸ್ಕೂಲಿನಿಂದ ಬಂದ ತಕ್ಷಣ ಮಗಳು ಕಾಲೇಜಿಗೆ ಹೋಗದಿರುವುದನ್ನು ನೋಡಿ ಗದರಿದರು ಸ್ಪಂದನ ಅವರು. ಮಮ್ಮಿ, ಇವತ್ತು ಡ್ರೈವರ್ ಬಂದಿರಲಿಲ್ಲ, ನಾನೇನು ಮಾಡಲಿ, ಅದಕ್ಕೆ ಹೋಗದೆ ಮನೆಯಲ್ಲಿ ಉಳಿದುಕೊಂಡೆ ಎಂದು ಮುಖ ಊದಿಸಿದಳು. ನೋಡಿ ಮಮ್ಮಿ, ಎಷ್ಟು ಸುಲಭವಾಗಿ ಡ್ರೈವರ್ ಬಂದಿಲ್ಲ ಎಂದು ಹೇಳುತ್ತಾಳೆ. ಕಾಲೇಜು ತಪ್ಪಿಸಿ ಮನೆಯಲ್ಲಿ ಉಳಿಯಲು ಇವಳಿಗೊಂದು ನೆಪ ಅಷ್ಟೆ. ಎಷ್ಟೋ ಜನರಿಗೆ ಬಸ್ಸಿನಲ್ಲಿ ಹೋಗಲು ಸಹ ದುಡ್ಡಿಲ್ಲದೆ ನಡೆದು ಹೋಗುತ್ತಾರೆ. ಅಂಥದರಲ್ಲಿ ಒಂದು ದಿನ ಆಟೋದಲ್ಲಿ ಹೋಗದಿದ್ದರೆ ಇವಳಿಗೆ ಏನಾಗುತ್ತಿತ್ತು? ಕಾಲೇಜಿಗೆ ಇವಳ ಹಾಗೆ ಎಲ್ಲರೂ ಕಾರಿನಲ್ಲಿಯೇ ಬರುತ್ತಾರಾ? ಆಟೋದಲ್ಲಿ ಹೋಗು ಎಂದು ನಾನು ಎಷ್ಟು ಹೇಳಿದರೂ ಕೇಳದೆ ಮನೆಯಲ್ಲಿಯೇ ಉಳಿದಿದ್ದಾಳೆ ಎಂದು ತಂಗಿಯ ನಡವಳಿಕೆ ಇಷ್ಟವಾಗದೆ ತಾಯಿಯ ಬಳಿ ಹೇಳಿದಳು ಆರಾಧ್ಯ. ಆರಾಧ್ಯ ಸಿರಿವಂತಿಕೆಯಲ್ಲಿ ಬೆಳೆದಿದ್ದರೂ ಸಹ ಜೀವನ ಎಂದರೇನು, ಸಾಮಾನ್ಯ ಜನರು ತುತ್ತು ಅನ್ನಕ್ಕಾಗಿ ಎಷ್ಟು ಕಷ್ಟಪಡುತ್ತಾರೆ ಎಂದು ಚೆನ್ನಾಗಿ ಅರಿತಿದ್ದಾಳೆ. ಮಮ್ಮಿ, ಅಕ್ಕ ಹೇಳಿದ ಹಾಗೆ ಆಟೋದಲ್ಲಿ ಹೋಗಲು ನಾನೇನು ಬೇರೆಯವರ ಮಗಳಲ್ಲ, the great business man Mithun ಚಕ್ರವರ್ತಿಯವರ ಮಗಳು. ನಾನು ಆಟೋದಲ್ಲಿ ಹೋದರೆ ಕಾಲೇಜಿನಲ್ಲಿ ನನ್ನ ಪ್ರೆಸ್ಟೀಜ್ ಏನಾಗಬೇಕು, ನನ್ನ ಫ್ರೆಂಡ್ಸ್ ಏನು ತಿಳಿಯುತ್ತಾರೆ ಎಂದಳು ಅದೇ ಗತ್ತಿನಲ್ಲಿ. ಅನತಿ, ಡ್ರೈವರ್ ಇಲ್ಲ ಎನ್ನುವ ಒಂದೇ ಒಂದು ಕಾರಣಕ್ಕೆ ಕಾಲೇಜು ತಪ್ಪಿಸುವುದು ತಪ್ಪಲ್ಲವೇ? ಒಂದು ದಿನ ಕಾಲೇಜು ತಪ್ಪಿಸಿದರೆ ಲೆಕ್ಚರರ್ ಮಾಡುವ ಪಾಠವನ್ನು ಕೇಳುವುದು ನಿನಗೆ ನೀನು ಮಿಸ್ ಮಾಡಿಕೊಳ್ಳುತ್ತೀಯ, ನಂತರ ನಿನಗೇ ಕಷ್ಟವಾಗುತ್ತದೆ ಎಂದರು. ಅನತಿ ಆರಾಧ್ಯಳ ತದ್ವಿರುದ್ಧ ಗುಣದವಳು. ಅನತಿಯ ಮಾತಿಗೆ ಸ್ಪಂದನ ಅವರಿಗೆ ಬೇಸರವಾದರೂ ಸಹ ಅದನ್ನು ತೋರ್ಗೊಡದೆ ಅವಳಿಗೆ ಅರ್ಥವಾಗುವ ಹಾಗೆ ಹೇಳಿದರು. ಅವಳ ಮುಂದೆ ಜೋರಾಗಿ ಮಾತನಾಡಿದರೆ ಅವಳು ಕೇಳುವುದಿಲ್ಲ ಎಂದು ಚೆನ್ನಾಗಿ ಬಲ್ಲವರು ಸ್ಪಂದನ. ಮಮ್ಮಿ, ಒಂದು ದಿನ ಪಾಠ ಕೇಳಲಿಲ್ಲ ಎಂದರೆ ಏನು ಮೇಘ ಮುಳುಗಿ ಹೋಗುವುದಿಲ್ಲ. ನಾಳೆ ಫ್ರೆಂಡ್ಸ್ ಬಳಿ ಕೇಳಿ ತಿಳಿದುಕೊಳ್ಳುತ್ತೇನೆ. ನಾನು ಇದುವರೆಗೂ ಒಂದೇ ಒಂದು ಸಬ್ಜೆಕ್ಟ್ ಬ್ಯಾಕ್ ಉಳಿಸದೆ ಬಂದಿದ್ದೇನೆ. ನೀವು ಏನು ಯೋಚಿಸಬೇಡಿ ಎಂದು ಅವರಿಗೆ ಹೇಳಿದವಳು ಅಲ್ಲಿಂದ ಕೋಣೆಗೆ ಹೋಗಿದ್ದಳು.
ಅನತಿ ಕೋಣೆಗೆ ಹೋಗುತ್ತಿದ್ದ ಹಾಗೆ ಸ್ಪಂದನ ಅವರು ಕುಸಿದು ಸೋಫಾ ಮೇಲೆ ಕುಳಿತಿದ್ದನ್ನು ನೋಡಿದ ಆರಾಧ್ಯ ಅವರ ಬಳಿಗೆ ಬಂದು, ಮಮ್ಮಿ ಯಾಕೆ ಏನಾಯಿತು ಹೀಗೆ ಕುಳಿತಿದ್ದೀರಲ್ಲ ಎಂದಳು. ಅನತಿಯನ್ನು ಬೆಳೆಸುವುದರಲ್ಲಿ ಎಲ್ಲಿ ತಪ್ಪು ಮಾಡಿದೆ ಎಂದು ಯೋಚಿಸುತ್ತಿದ್ದೇನೆ ಮುದ್ದು. ಅವಳನ್ನು ಅತಿಯಾಗಿ ಪ್ರೀತಿ ಮಾಡಿ ನಾವೇ ಅವಳನ್ನು ಹಾಳು ಮಾಡಿದೆವಾ ಎನಿಸುತ್ತದೆ. ಜೀವನ ಎಲ್ಲವಾಗಲೂ ಒಂದೇ ರೀತಿ ಇರುವುದಿಲ್ಲ. ಈಗ ಹೈ ಕ್ಲಾಸ್ ಲೈಫ್ ಲೀಡ್ ಮಾಡುತ್ತಿರುವವಳಿಗೆ ಮುಂದೊಂದು ದಿನ ಯಾವ ಜೀವನ ಸಿಗುತ್ತದೆ ಎಂದು ಹೇಳಲು ಆಗುವುದಿಲ್ಲ. ದಿನೇ ದಿನೇ ಅವಳ ಸ್ವಭಾವ ಬದಲಾಗುತ್ತಿದೆ. ಇದರಿಂದ ಮುಂದೆ ಏನು ಅನಾಹುತವಾಗುತ್ತದೆ ಎಂದು ಭಯವಾಗುತ್ತಿದೆ ನನಗೆ ಎಂದು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಹೇಳಿದರು. ಮಮ್ಮಿ, ಇಷ್ಟಕ್ಕೆಲ್ಲ ನೀವು ಯಾಕೆ ಈ ರೀತಿ ಯೋಚಿಸುತ್ತೀರಾ? ನನಗೂ ಅಣ್ಣನಿಗೂ ಕೂಡ ನೀವು ಎಷ್ಟೇ ಪ್ರೀತಿ ನೀಡಿ ಬೆಳೆಸಿದ್ದೀರಾ, ಅತಿಯಾಗಿ ಪ್ರೀತಿ ನೀಡಿದ್ದೀರಾ ಎಂದು ನಾವು ಬೇರೆ ರೀತಿ ಬೆಳೆದೆವಾ? ಇಲ್ಲ ಅಲ್ಲವಾ? ನಿಮ್ಮ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಬೆಳೆದಿದ್ದೇವೆ. ಇದರಲ್ಲಿ ನಿಮ್ಮ ತಪ್ಪೇನಿದೆ ಹೇಳಿ? ಅವಳು ಇನ್ನೂ ಚಿಕ್ಕವಳು, ಖಂಡಿತ ಮುಂದೊಂದು ದಿನ ಬದಲಾಗುತ್ತಾಳೆ, ಯೋಚಿಸಬೇಡಿ ಎಂದು ತಾಯಿಗೆ ಸಮಾಧಾನ ಮಾಡಿದಳು. ಆರಾಧ್ಯ ಎಷ್ಟೇ ಸಮಾಧಾನ ಮಾಡಿದರೂ ಸ್ಪಂದನ ಅವರ ಮನಸ್ಸಿಗೆ ಮಾತ್ರ ಸಮಾಧಾನವಾಗಲಿಲ್ಲ. ಜೀವನದಲ್ಲಿ ಏನೋ ಅಚೀವ್ಮೆಂಟ್ ಮಾಡಬೇಕು ಎಂದರೆ ನನಗೆ ಸೌಂದರ್ಯ ಮುಖ್ಯ. ಅದು ನನ್ನ ಮಗಳನ್ನು ದೂರ ಮಾಡಿ ಬಂದೆ. ನಾನು ಮಾಡಿದ ಅದೊಂದು ತಪ್ಪಿಗೆ ನನ್ನ ಮಗಳನ್ನು ನನ್ನಿಂದ ದೂರ ಮಾಡಿದೆ ಅಲ್ವಾ? ನಾನು ಮಾಡಿದ ತಪ್ಪಿಗೆ ನಿನ್ನ ಬಳಿ ಕ್ಷಮೆ ಕೇಳಿ ಪುನಃ ನನಗೆ ತಾಳಿ ಕಟ್ಟಿ ನನ್ನ ಮಗಳನ್ನು ನನಗೆ ಕೊಟ್ಟು ಬಿಡು ಎಂದು ಕಾಲು ಹಿಡಿದು ಬೇಡಿದೆ. ಆದರೆ ನೀನು ಕಲ್ಲು ಮನಸ್ಸು ಮಾಡಿ ನನ್ನನ್ನು ಕ್ಷಮಿಸದೇ ಹೋದೆ. ನಿನಗೆ ನಿನ್ನ ಹೆಂಡತಿಯ ಸಂತೋಷ ಮುಖ್ಯ ಅಲ್ವಾ? ಬಿಡಲ್ಲ, ಯಾರಿಗೋಸ್ಕರ ನೀನು ನನ್ನನ್ನು ನಿಂದಿಸಿ ದೂರ ಮಾಡಿದೆಯೋ ಅವಳು ನೋವಿನಲ್ಲಿ ಪ್ರತಿದಿನ ನರಳಿ ನರಳಿ ಸಾಯಬೇಕು, ಹಾಗೆ ಮಾಡ್ತೀನಿ. ನನ್ನ ಮಗಳು ನಿನ್ನ ಹೆಂಡತಿಯನ್ನು ನೋಡಲು ಅಸಹ್ಯ ಪಡಬೇಕು, ಹಾಗೆ ಮಾಡ್ತೀನಿ. ಇಲ್ಲದಿದ್ದರೆ ನನ್ನ ಹೆಸರು ಸೊನಾಲಿಯೇ ಅಲ್ಲ. ಅವರ ಕಣ್ಣುಗಳು ಬೆಂಕಿಯ ಉಂಡೆಗಳಾಗಿ ಉರಿಯುತ್ತಿದ್ದವು. ಸ್ಪಂದನ ಅವರ ಮೇಲಿನ ದ್ವೇಷ ಧಗೆಯಾಗಿ ಉರಿಯುತ್ತಿರುವುದು ಎದ್ದು ಕಾಣುತ್ತಿತ್ತು. ಮುಂದುವರೆಯುವುದು. ಸೊನಾಲಿಯವರು ಮಿಥುನ್ ಚಕ್ರವರ್ತಿಯವರ ಮೊದಲ ಹೆಂಡತಿ. ಅವರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ಧನ್ಯವಾದಗಳು.